Hello everyone, please watch my full video. Thank you. Hi ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಫಸ್ಟ್ ಫಸ್ಟ್ ನಮ್ಮಮ್ಮ ಏನು ಡೈಲಾಗ್ ಹೇಳ್ತವ್ರೆ ಕೇಳಿಸ್ಕೊಳ್ಳಿ.
ಹಣೆಗೂ ಇಕ್ಕಿಲ್ಲ, ಏನೂ ಮಾಡಿಲ್ಲ.
ಹಣೆಗೂ ಇಕ್ಕಿಲ್ಲ, ಮುಖನೂ ತೊಳೆದಿಲ್ಲ, ವಿಡಿಯೋ ಮಾಡ್ಕೋತಾಳೆ ಅಂತ ಹೇಳ್ತವ್ರೆ. ನಮಗೆಲ್ಲ ರೆಡಿಯಾಗಿ ಮೇಕಪ್ ಎಲ್ಲ ಮಾಡ್ಕೊಳ್ಳುವಷ್ಟು ವಿಡಿಯೋ ಮಾಡೋಷ್ಟು ಟೈಮ್ ಇಲ್ಲ. ಸೊ ಹೆಂಗಿರ್ತೀನಿ ಹಾಗೆ ನ್ಯಾಚುರಲಾಗಿ ತೊಗೋತಾ ಇರ್ತೀನಿ. ಬೆಳಿಗ್ಗೆನೆ ಬೇಗ ಎದ್ದು ಮುಖನೂ ತೊಳೆದೆ ಊರಿಂದ ಮನೆ ಕಡೆ ಹೊರಟ್ವಿ, ಊರಿಗೆ ಹೋಗಿದ್ವಿ. ಯಾಕಂದರೆ ನಮ್ಮ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು. ಈಗ ನಮಗೆ ಪಿತೃಪಕ್ಷ ಹಬ್ಬ ಆಗಿರೋದ್ರಿಂದ ಕ್ಲೀನ್ ಮಾಡೋಣ ಅಂತ ಬಂದು ಮನೆಗೆ ಹೋಗಿ ನಾವು ತಿಂಡಿ ಮಾಡುವಷ್ಟು ಪೇಷನ್ಸ್ ಇರಲ್ಲ, ಟೈಮ್ ಆಗಿಬಿಡುತ್ತೆ. ಸಂಜೆ ಧೂಳೆಲ್ಲ ಹೊಡೆದು ಮನೆ ಕ್ಲೀನ್ ಮಾಡೋಷ್ಟೊಳಗೆ ದೊಡ್ಡದು ಮನೆ ಅಂತ ನಮ್ಮಮ್ಮ ಅಲ್ಲೇ ಅದ್ಯಾವುದೋ ಒಳಲಲ್ಲಿ ಒಂದು ಯಾವುದದು ಶೆಡ್ ಮನೆ ಹೋಟ್ಲಂತೆ ಎಲ್ಲರೂ ಹೇಳ್ತಾ ಇದ್ರು. ಸೊ ಅಲ್ಲೋಗಿ ಒಂದು ಇಡ್ಲಿ ತೊಗೊಂಡ್ವಿ. ನೆಕ್ಸ್ಟ್ ನಾನು ಸ್ನ್ಯಾಕ್ಸ್ ಎಲ್ಲ ಏನಾದರೂ ಕೇಳ್ತಾ ಇರ್ತೀನಿ, ಸುಸ್ತಾಯ್ತಾ ಇರ್ತದೆ ಅಂತ. ಆಮೇಲೆ ಬೇಕ್ರಿಲಿ ಏನಾದರೂ ಬೇಕಾಗಿರೋ ಐಟಮ್ಸ್ ತೊಗೊಂಡು ಮನೆಗೆ ಬಂದು ತಿಂಡಿ ತಿಂದು ಈ ಥರ ಹಳೆ ಬಟ್ಟೆ ಕಾಸ್ಟ್ಯೂಮ್ ಹಾಕ್ಕೊಂಡು ರೆಡಿ ಆದ್ವಿ. ಗ್ರೋಮ್ ವಿತ್ ಏನು ಧೂಳು ಹೊಡಿಯೋಕ್ಕೆ ಬನ್ನಿ ನನ್ನ ಜೊತೆ ಗ್ರೋಮ್ ವಿತ್ ಧೂಳು ಹೊಡಿಯೋಕ್ಕೆ ಮಾಡೋಣ. ಸೊ ನೆಕ್ಸ್ಟ್ ರೆಡಿ ಆದೆ. ಹಿಂಗೆ ನನಗೆ ಧೂಳಂದರೆ ಸ್ವಲ್ಪ ಇನ್ಫೆಕ್ಷನ್ ಆಗುತ್ತೆ. ಆದರೂ ನಮ್ಮ ಅಮ್ಮಂಗೆ ಹತ್ತಿಸೋಕೆ ಮೇಲೆ ಆಗಲ್ವಲ್ಲ, ನಾನೇ ಹತ್ತೋಣ ಕಷ್ಟನೋ ಸುಖನೋ ಅಂದ್ಬಿಟ್ಟು ಎಲ್ಲ ಕಟ್ಕೊಂಡೆ ಕಟ್ಕೊಂಡೆ ಏನು ಉಸಿರಾಡೋಕೆ ಆಗದೆ ಇರುವಷ್ಟು ಒಂಥರ ಬಿಸಿಲಲ್ವಾ, ಸೊ ಸೆಕೆ ಆಗ್ತಾಯಿತ್ತು. ಏನು ಮಾಡೋಕ್ಕಾಗಲ್ಲ, ಇಲ್ಲ ಅಂದರೆ ಡಸ್ಟೆಲ್ಲ ಒಳಗಡೆ ಹೋಗ್ಬಿಡುತ್ತೆ. ನಮ್ಮಮ್ಮ ಮೇಲೆ ಹತ್ತಕ್ಕೆ ಮುಂಚೆ ಸುಸ್ತಾಗುತ್ತೆ, ಸ್ವಲ್ಪ ಟೀ ಕುಡ್ಕೊಂಡು ಹೋಗೋಣ, ತಿಂಡಿ ತಿಂದಿದ್ದಿಲ್ಲ ಅಂತೂ ಟೀನ ಕುಡ್ಕೊಂಡು ನೆಕ್ಸ್ಟ್ ಇದೆಲ್ಲ ಹಿಂಗೆ ಮುಚ್ಚಿರ್ತೀವಿ ನಾವು. ಹಳ್ಳಿ ಕಡೆ ಈ ಥರನೇ ಹಬ್ಬ ಬತ್ತು ಅಂದರೆ ಇಡೀ ಮನೆ ಆದ ಮನೆಯೇ ಕ್ಲೀನ್ ಮಾಡ್ತಾರೆ. ಯಾವ ಹಬ್ಬಕ್ಕೆ ಹೆಂಗೆ ಕ್ಲೀನ್ ಮಾಡ್ತಾರೋ ಗೊತ್ತಿಲ್ಲ. ಈ ಪಿತೃಪಕ್ಷಕ್ಕೆ ಒಂದು ಕಡೆನೂ ಬಿಡಲ್ಲ, ಎಲ್ಲ ಧೂಳು ಹೊಡೆದು ಮೇಲೆಲ್ಲ ಕ್ಲೀನ್ ಮಾಡ್ಕೋತೀವಿ. ಇದೇ ನಮಗೆ ಜೋರ ಹಬ್ಬ ಇನ್ಯಾವುದೂ ಇಲ್ಲ. ಸೊ ನಾನು ಈ ಥರ ರೆಡಿಯಾಗಿ ಕಾಸ್ಟ್ಯೂಮಲ್ಲಿ ಮೇಲೆ ಹತ್ತೋಣ ಅಂತ ನೋಡಿದೆ. ನಮಗೋಸ್ಕರ ಈ ಪೊರಕೆ ಇಲ್ಲಿ ಕಾಯ್ತಾ ಇತ್ತು, ಹತ್ತು ಹತ್ತು ಅಂತ ಹೇಳ್ತಾ ಇತ್ತು. ಬೇಡ ಅಂದ್ರೂ ಹತ್ತಲೇಬೇಕಲ್ವ, ಕೆಲಸ ಮಾಡಲೇಬೇಕಲ್ಲ, ಲೇಟ್ ಆಗುತ್ತೆ ಅಂತ ಮಾಡಿದೆ. ಹಿಂಗೆಲ್ಲ ಮುಚ್ಕೋತೀವಿ, ಯಾಕಂದರೆ ನಮ್ಮದು ಹಳೆ ಮನೆ, ನಮ್ದೇನು ಹೊಸ ಮನೆ ಎಲ್ಲ ದೊಡ್ಡದು, ಹಳೆ ಮನೆ ಅದು ತುಂಬ ದೊಡ್ಡದು. ಹಂಚಿನ ಮನೆ, ಈ ಥರ ಹಂಚು ಹಂಚಿನ ಮನೆಯಲ್ಲಿ ಎರಡು ಥರ ಇರುತ್ತೆ, ಒಂದು ಮಂಗಳೂರು ಹಂಚು, ಒಂದು ಏನು ಕೈ ಹಂಚು ಅಂತ. ಇಲ್ಲಿ ನೋಡಿದ್ರಲ್ಲ, ನಾಡು ಹಂಚು ಸೀಮೆ ಹಂಚು ಅಂತಾರೆ. ನಾನು ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಹತ್ತಿದಾಗ ನಾನು ಚಿಕ್ಕ ವಯಸ್ಸಲ್ಲಿ ನನಗೆ ತಗೊಂಡಿರೋ ಒಂದು ತೊಟ್ಲು ಸಿಕ್ತು. ಈ ಕಡೆ ಮೇಲೆ ಹತ್ತಿದಾಗ ಈ ಥರ ಥಿಂಗ್ಸ್ ಎಲ್ಲ ತಿಕ್ ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವ. ನನ್ನ ಕೆಲವೊಂದು ಥಿಂಗ್ಸ್ ನಮ್ಮಮ್ಮ ಮೇಲೆ ಹಾಕ್ಬಿಟ್ಟವ್ರೆ, ಕೆಳಗಡೆ ಜಾಗ ಇಲ್ಲ ಅಂತ, ವಿಶಾಲವಾಗಿರ್ಬೇಕು ಅಂತ. ನೋಡಿ ಎಷ್ಟು ಧೂಳೈತೆ, ಆ ಧೂಳೆಲ್ಲ ಕೊಡಬೇಕು ಕೆಳಗಡೆಗೆ, ಮೇಲ್ಗಡೆ ಪಾತ್ರೆ ಎಲ್ಲ ಕೆಳಗಡೆ ಇಟ್ಟು ತೊಳ್ಕೋಬೇಕು. ನೆಕ್ಸ್ಟ್ ರೆಡಿ ಆದು.
ಹೊಡಿಯೋಣ ಅಂತ. ಇದು ಬೇರೆ ಮಾಸ್ಕು ಬಿಚ್ಕೋತಾ ಇತ್ತು, ಏನು ಮಾಡೋಕ್ಕಾಗಿಲ್ಲ, ಹೊಡಿಯೋಣ ಅಂದ್ಬಿಟ್ಟು ಸುಸ್ತಾಯಿತು ಸ್ವಲ್ಪ ಹೊಡೆದು. ನೆಕ್ಸ್ಟ್ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ, ಬರ್ಲು ಕೆಳಗಡೆ ಬೀಳ್ತಾ ಇತ್ತು, ನಮ್ಮಮ್ಮ ಎತ್ಕೊಡ್ತಾರೆ ಅಂದ್ಬಿಟ್ಟು ಹಾಗೆ ಕಾಲು ಕೆಳಗಡೆ ಬಿಟ್ಬಿಟ್ಟು ರಿಲ್ಯಾಕ್ಸ್ ಮಾಡ್ಕೋತಿದ್ದೆ ತೊಲೆ ಮೇಲೆ ಕೂತ್ಕೊಂಡು. ಹಳೆ ಮನೆ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತಲ್ವ, ಈಗೆಲ್ಲೂ ಇಲ್ಲ ಹಳೆ ಮನೆ. ಇದು ಬೆಳಕಂಚು, ಬೆಳಕು ಬರಲಿ ಅಂತ ಜೋರಾಗಿ ಬೆಳಕು ಬರುತ್ತೆ ಅಂತ ಹಾಕಿರ್ತಾರೆ. ಇನ್ನಷ್ಟು ಅಗಲ ಕ್ಲೀನ್ ಮಾಡಿದ್ರೆ ಮುಗ್ದೋಯ್ತು ಅಂತ ಖುಷಿಯಲ್ಲಿದ್ದೆ. ಆದರೆ ಅಷ್ಟು ಅಗಳದಲ್ಲೇ ಇಡೀ ಮನೆಗಾಗುವಷ್ಟು ಧೂಳೈತೆ ಅಂತ ನಮ್ಗೆ ಅವತ್ತೇ ಗೊತ್ತಾಗಿದ್ದು. ಯಾಕಂದರೆ ಆ ಕಡೆ ಕಿ ನಮ್ಮಮ್ಮ ಪ್ರತಿ ಸಲ ಅಮ್ಮನೇ ಮಾಡ್ತಾಯಿದ್ರು, ಈ ಸಲ ನಾನು ಮಾಡಿದೆ. ಇಲ್ಲಿ ನೋಡಿ ಎಷ್ಟು ಹೈಟಲ್ಲಿ ಕೂತಿದ್ದೀವಿ, ಒಂದು ಸ್ವಲ್ಪ ಮಿಸ್ ಆದ್ರೂ ಹಳೆ ಮನೆ ಅಲ್ಲಿಗೆಗಳೇನಾದರೂ ಕಳ್ಕೊಂಡಿದ್ರೆ ಕೆಳಗಡೆ ಬೀಳ್ತೀವಿ, ನೋಡಿಕೊಂಡೇ ಹೊಡಿಬೇಕು. ಎಲ್ಲರೂ ಹೇಳ್ತಿರ್ತಾರಲ್ಲ, ಲಾಸ್ಟ್ ಟೈಮ್ ಹೇಳಿದ್ದೆ, ವೈಟಿ ಮಾಡೋರು ಆ ಮಾಡೋರು ಇದು ಮಾಡೋರು ಮನೇಲಿ ಕೆಲಸ ಮಾಡಲ್ಲ, ಬರೀ ಶೋಕಿ ಮಾಡಿಕೊಂಡು ಮೇಕಪ್ ಮಾಡಿಕೊಂಡು ಲೈವ್ ಮಾಡ್ತಾರೆ, ಲೈವ್ ಮಾಡ್ತಾ ಇದ್ರೇನು ಕೆಲಸ ಇಲ್ವಾ ಅಂತ ಕೇಳ್ತಿರಲ್ಲ, ಅಂಥವ್ರು ಈ ವಿಡಿಯೋನ ನೋಡ್ಕೊಳ್ಳಿ, ಅಂಥವ್ರು ಮಾತ್ರ ಹೇಳಿದ್ದು ನಾನಷ್ಟೇ. ಲೈವ್ ಮಾಡ್ತೀರ ಬ್ಯಾಡ್ ಕಮೆಂಟ್ಸ್ ಹಾಕೋದು, ಕೆಲಸ ಇಲ್ವಾ ನಿಮಗೆ ಲೈವ್ ಮಾಡ್ತೀರಾ ಅಂತೀರಲ್ಲ, ಇಲ್ಲಿ ನೋಡಿ ಎಷ್ಟು ಕೆಲಸ ಮಾಡಿ ಫ್ರೀ ಮಾಡಿಕೊಂಡು ನಮ್ಮ ಬಿಡುವಿನ ಸಮಯದಲ್ಲಿ ನಾವು ಲೈವ್ ಮಾಡ್ತೀವಿ ಇಲ್ಲ ವಿಡಿಯೋ ಮಾಡ್ತೀವಿ ಅಂತ. ನೆಕ್ಸ್ಟ್ ಅಲ್ಲಿ ನೋಡಿ ಆ ಕಡೆಯಿಂದ ಓಪನ್ ಅಲ್ವಾ, ಅದು ರೋಡ್ ಸೈಡ್ ಇರೋದು. ರೋಡ್ ಸೈಡ್ ಇರೋದಕ್ಕೆ ಜಾಸ್ತಿ ಧೂಳು ಮಣ್ಣಿದೆ. ಈ ಡಸ್ಟಲ್ಲಿ ಏನಾದರೂ ಮುಖಕ್ಕೆ ಬಟ್ಟೆ ಕಟ್ಕೊಂಡೆ ಹೊಡಿದೆ ಮುಖ ಎಲ್ಲ ಏನಾಗುತ್ತೆ ಹೇಳಿ, ಫುಲೆಲ್ಲ ನನಗಂತೂ ಎಲರ್ಜಿ ಆಗಿಬಿಡುತ್ತೆ, ಕೆಮ್ಮು ಅದೆಲ್ಲ ಆಗುತ್ತೆ. ನೆಕ್ಸ್ಟ್ ಕ್ಲೀನ್ ಮಾಡ್ಕೊಳ್ಳೇಬೇಕು, ಇಷ್ಟೆಲ್ಲ ವರ್ಷಕ್ಕೆ ಒಂದ್ಸಲ ಅಲ್ವಾ ಕ್ಲೀನ್ ಮಾಡೋದು. ಮೇಲತ್ತಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದು ನೋಡಿ ಎಷ್ಟು ಧೂಳೈತೆ. ಈ ಥರ ಹಂಚು ಮನೆಗಳಲ್ಲಿ ಹೀಗೆ ಧೂಳು ಬರೋದು, ಯಾಕಂದ್ರೆ ಅದೇನೋ ಗೊತ್ತಿಲ್ಲ ನನಗೂ ಕರೆಕ್ಟಾಗಿ ನಮ್ಮಮ್ಮ ಹೇಳುತ್ತೆ ಸಿಮೆಂಟ್ಸ್ಗಳ ಮನೇಲಿ ಧೂಳು ಜಾಸ್ತಿ ಅಂತ. ನೆಕ್ಸ್ಟ್ ಅಲ್ಲಿರೋ ಐಟಮ್ಸ್ ಎಲ್ಲ ಸ್ವಲ್ಪ ಗುಜರಿಗೆ ಹಾಕ್ಬೇಕಿತ್ತು, ಅದು ಇದು ಎಲ್ಲನೂ ಗುಡಿಸ್ಬಿಟ್ಟು ಗುಜರಿಗೆ ಹಾಕೋಣ ಅಂತ ಗುಡಿಸ್ಕೋತಾ ಇದ್ದೆ. ಎಷ್ಟು ಗುಡಿಸಿದ್ರು ಧೂಳು ನೋಡಿ ಎಷ್ಟೈತೆ. ಆದರೆ ಮುಂದೆ ಗಂಟೆ ಹೋಗೋಕೆ ಯಾಕೋ ಭಯ ಆಯ್ತಾಯ್ತು, ಅಲ್ಲಿ ಸ್ವಲ್ಪ ಓಪನ್ ಇತ್ತು, ಭಯ ಆಯ್ತಾಯ್ತು. ಸೊ ಅಲ್ಲಿ ಸ್ವಲ್ಪ ಹಲಿಗೆಗಳೆಲ್ಲ ಹೋಗ್ಬಿಟ್ಟಿತ್ತು, ಇನ್ನೊಂದು ಹಲಿಗೆ ಇತ್ತು, ಅದನ್ನು ಮುಚ್ಚೋಣ ಅಂದ್ಬಿಟ್ಟು ಮುಚ್ತಾ ಇದ್ದೆ. ಯಾಕಂದ್ರೆ ನಮ್ಮ ಮನೇಲಿ ನಾನೇ ಮಾಡಬೇಕು ಎಲ್ಲನೂ. ಸೊ ಹಂಗಾಗಿ ಹೋಗಿ ಬಂದದ್ದೆಲ್ಲ ನೋಡ್ಕೋಬೇಕಲ್ವಾ, ಇಲ್ಲ ಅಂದರೆ ಹೊಸ ಮನೆ ಕಟ್ಟೋಕ್ಕಂತೂ ಇವಾಗ ಆಗಲ್ಲ. ಈಗ ಹೊಸ ಮನೆ ಕಟ್ತೀವಂದರೆ ಅದು ಕನಸು ಅಂತಲೇ ಹೇಳ್ಬೋದು, ಅಷ್ಟು ರೇಟ್ ಆಗಿದೆ. ಇರೋ ಮನೆಯೇ ಚೆನ್ನಾಗಿ ನೋಡ್ಕೊಳ್ಳೋಣ. ನಮ್ಮ ಮನೆಗೆ ಲಾಸ್ಟ್ ಟೈಮ್ ನಿಮ್ಗೆ ಹೇಳಿದ್ದೀನಿ, ಟೂ ಹಂಡ್ರೆಡ್ ಇಯರ್ಸ್ ಹಳೇ ಮನೆ ನಮ್ಮದು. ನಮ್ಮಪ್ಪ ಯಾವಾಗಲೂ ಹೇಳ್ತಾಯಿದ್ರು ಇದು ಕಾಯನೇ ಮುಗ್ದೋಗೈತೆ, ಆಯ ಹಾಕ್ಸ್ಕೋಬೇಕು ಅಂತ. ಅಷ್ಟು ಹಳೆ ಮನೆ. ನಮ್ಮ ಮುಂದಕ್ಕೆ ನೋಡೋಣ ರೆಡಿ ಮಾಡಿಸ್ಬೇಕು ಅಂದರೆ, ಯಾಕಂದರೆ ಈ ಇದೇ ಎಷ್ಟು ಒಂದೊಂದು ಏನಂತಾರೆ ಅದು ಗೋಡೆಗಳೇ ಎಷ್ಟು ಇನ್ನೂ ಗಟ್ಟಿಯಾಗೈತೆ ಅಂದರೆ ಒಂಚೂರು ಅಳ್ಳಾಡಿಲ್ಲ, ಅಷ್ಟು ಗಟ್ಟಿಯಾಗೈತೆ. ಆಗಿನ ಕಾಲದಲ್ಲಿ ಅಷ್ಟು ಗಟ್ಟಿ ಮನೆ ಕಟ್ತಾಯಿದ್ರು. ಮುಂದೆ ನೋಡ್ಕೊಳ್ಳೋಣ ಅಂತ ಸುಮ್ಮನೆ ಅದೇ. ನಾನಂತೂ ಈಗ ಸಾಕಾಗಿ ಬೇವರೆಲ್ಲ ಆಗಿ ಈ ಥರ ಸುಸ್ತಾಗೋಗಿದ್ದೀನಿ. ಬೆಳಿಗ್ಗೆ ಹತ್ತಿದ್ದು ಮೇಲ್ಗಡೆ ಮಧ್ಯಾಹ್ನ ಆಯ್ತಾಯ್ತೆ ಆಲ್ರೆಡಿ. ಸುಸ್ತಾಗಿ ಈ ಥರ ಸುಮ್ಮನೆ ಗಬ್ಚಿ ಬಂದ ಕೂತೆ, ಏನು ಮಾಡೋಕ್ಕಾಗಲ್ಲ. ಸುಸ್ತಾದ್ರೆ ನಮ್ಮಮ್ಮ ಬೇಗ ಬೇಗ ಮುಗಿಸು ಅಂತ ಇತ್ತು, ಕೆಳಗಡೆ ಬಂದರೆ ಟೀ ಕಾಯಿಸ್ಕೊಡ್ತೀನಿ ಅಂತ. ಹೊಟ್ಟೆಗೆ ಏನಾದರೂ ತಿನ್ನೋಣ ಅಂತ ಮತ್ತೆ ಮಾಸ್ಕ್ ಹಾಕ್ಕೊಂಡು ರೆಡಿಯಾಗಿ ಗುಡ್ಸೋಕೆ ಶುರು ಮಾಡಿದೆ. ಸ್ವಲ್ಪ ಗುಜ್ರಿ ಥಿಂಗ್ಸ್ ಎಲ್ಲ ಹಾಕ್ಬಿಡೋಣ ಅಂತ. ಇದು ಬೇರೆ ನಂಗೆ ಕಟ್ಕೊಳಕ್ಕೆ ಬರ್ತಾಯಿಲ್ಲ, ಹೆಂಗೆಂಗೋ ಕಟ್ಕೊಂಡು ಬಿಚ್ಚೋಯ್ತಾ ಕೂತದೆ. ಆಮೇಲೆ ಸ್ವಲ್ಪ ನಮ್ಮಮ್ಮನ ಜೊತೆ ಹರಟೆ ಹೊಡ್ಕೊಂಡು ಕೂತಿದ್ದೆ. ಮೇಲ್ಗಡೆನೇ ಸುಸ್ತಾಯ್ತೈತೆ ಅಂತ ಮಾತಾಡೋಕ್ಕಿದ್ದಿದ್ದೆ ನಮ್ಮಮ್ಮ, ಇನ್ಯಾರೂ ಇರಲಿಲ್ಲ, ಎಲ್ಲರೂ ಅದು ಇದು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಅವತ್ತು ಸಂಡೇ ಅಲ್ವಾ, ಸೊ ಹಾಗಾಗಿ ನೆಕ್ಸ್ಟು ಮುಂದೆ ಹೋದೆ. ಮುಂದೆ ಹೋದರೆ ನನಗೆ ಅಲ್ಲಿ ಕೆಲವೊಂದು ಥಿಂಗ್ಸ್ ಸಿಗುತ್ತೆ. ಅದೆಲ್ಲ ನಮ್ಮಪ್ಪ ಇದ್ದಾಗ ತೊಗೊಂಡಿದ್ದಿದ್ದು, ಎಸೆದೆ ಹಾಗೆ ಇಟ್ಕೊಂಡಿದ್ವಿ. ತಿಥಿಲೂ ಸ್ವಲ್ಪ ಕ್ಲೀನ್ ಮಾಡಿದ್ವಿ ಆಗ. ಸೊ ಇದು ನಮ್ಮಪ್ಪ ತಂದಿದ್ದಿದ್ದು ಗಡಿಯಾರ, ಅದನ್ನ ಮೇಲೆ ಎತ್ತು ಬಿಸಾಕ್ಬಿಟ್ಟಿದ್ವಿ. ನೋಡಿ ಎಷ್ಟು ಚೆನ್ನಾಗೈತೆ, ಬಟ್ ಶೆಲ್ ಹಾಕಿಲ್ಲ, ಅದಕ್ಕೆ ಇಲ್ಲ ನಿಂತು ಹೋಗ್ಬಿಟ್ಟೈತೆ ಅನ್ಸುತ್ತೆ. ಅದನ್ನ ರೆಡಿ ಮಾಡೋಣ ಅಪ್ಪನ ನೆನಪಿಗೋಸ್ಕರ ಅಂತ ಎತ್ತಿ ಕೆಳಗಡೆ ಇಟ್ಕೊಂಡೆ. ಆಮೇಲೆ ಇಷ್ಟೆಲ್ಲ ಈ ಗುಜರಿ ಸಾಮಾನೆಲ್ಲ ನನ್ನ ಮಗನ ಆಟ ಸಾಮಾನು ಫಸ್ಟು ಗುಜರಿಗೆ ಹಾಕ್ಬೇಕು ಅಂತ ಎತ್ತು ಬಿಸಾಕಿದೆ. ಸೊ ಹೀಗೆ ಅಲ್ವಾ ಮಕ್ಕಳಿರೋ ಮನೆ, ಇಲ್ಲ ಅಂದರೆ ಏನಾದರೂ ಇಟ್ಕೊಳ್ಳೋರ ಮನೇಲಿ ಹಿಂಗೆಲ್ಲ ಮೇಲ್ಗಡೆ ಗುಜರಿ ಸಾಮಾನುಗಳಿರುತ್ತೆ. ಅದನ್ನೆಲ್ಲ ಗುಡಿಸಿ ಹತ್ತಿ ಮರೆಸಿ ಇಳಿಯೋಷ್ಟ್ರೊಳಗೆ ನನಗಂತೂ ಹೋಗಿದ್ದ ಪ್ರಾಣ ವಾಪಸ್ ಬರಬೇಕು ಅಂದರೆ ಮನೆ ತೊಳೆಯೋ ತನಕನೂ ಆಗ್ತಿರ್ಲಿಲ್ಲ. ಸೊ ನೋಡಿ ಎಷ್ಟು ಧೂಳೈತೆ, ಈ ಧೂಳಲ್ಲಿ ಹೆಂಗಿರ್ತಿದ್ವು ಅನ್ನಿಸ್ತಿತ್ತು. ಗಾಳಿ ಜೋರಾಗಿ ಬಂದರೆ ಧೂಳೆಲ್ಲ ಕೆಳಗಡೆ ಬಿದ್ದೋಗೋದು. ನೆಕ್ಸ್ಟ್ ಅಲ್ಲಿಂದ ಕೆಳಗಡೆ ಇಳಿದ್ಬಿಟ್ಟು ಮೇಲೆ ಗುಳ್ಸಿರೋ ಧೂಳೆಲ್ಲನೂ ಈಗ ಕೆಳಗಡೆ ಹಿಂಗೆ ಗ್ಯಾಪ್ಗಳಿರುತ್ತಲ್ಲ ತೊಲೆಯಲ್ಲಿ, ಅಲ್ಲಿ ಕಟ್ಕೊಂಡಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಇದು ಹಳ್ಳಿಯವ್ರ ಜೀವನ. ಹಳ್ಳಿಲಿದ್ರೆ ನೆಮ್ಮದಿ ಹಾಗೆ ಹೀಗೆ ಅಂತೀವಿ, ಹಳ್ಳಿಲಿದ್ರೆ ನೆಮ್ಮದಿಯಾಗೂ ಇರ್ತೀವಿ, ಖುಷಿಯಾಗೂ ಇರ್ತೀವಿ. ಈ ಥರ ಹಬ್ಬಗಳು ಮಾಡಿಕೊಂಡು ಚೆನ್ನಾಗೂ ಇರ್ತೀವಿ. ಸೊ ಇದನ್ನೆಲ್ಲ ಕ್ಲೀನ್ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಸಿಟಿಲಿ ಆ ಥರ ಅಲ್ಲ, ಸುಮ್ಮನೆ ಶಾಪು ಹಿಂಗೆ ಗುಡಿಸ್ಕೊಂಡ್ರೆ ಸಾಕು ಹೋಗೋಗುತ್ತೆ. ಸೊ ನಾವು ಹಳ್ಳಿಯವ್ರು ಆ ಥರ ಅಲ್ಲ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ಹಳೆ ಮನೆಗಳು ಯಾವತ್ತೂ ಹಿಂಗೆ ಇರುತ್ತಲ್ಲ, ಅದಕ್ಕೆ ನೋಡಿ ಹಿಂಗೆಲ್ಲ ಮೇಲ್ಗಡೆ ಅಲ್ಲಿ ಇಲ್ಲಿ ಧೂಳೆಲ್ಲನೂ ಆ ಕಿಂಡಿಗಳಲ್ಲೆಲ್ಲ ಪೊರ್ಕೆ ತಗೊಂಡು ಗುಡಿಸ್ಕೊಂಡೆ. ನನಗಂತೂ ಸಾಕಾಗೋಯ್ತು. ಆಮೇಲೆ ನನಗೆ ಸ್ವಲ್ಪ ಟೀ ಕುಡಿಬೇಕು ಅನ್ನಿಸ್ಬಿಡ್ತು. ಇಲ್ಲಿ ನೋಡಿ ಎಷ್ಟು ಧೂಳು ಬಿದ್ದೈತೆ ಅಂತ ಕೆಳಗಡೆ ವೇಸ್ಟ್ ಪೇಪರ್ಸು ಅದೆಲ್ಲ. ಟೀ ಕುಡಿಬೇಕು ಅನ್ನಿಸ್ತು. ನಮ್ಮಮ್ಮನ ಫಸ್ಟು ಟೀ ಮಾಡ್ಕೊಬಂದರೆ ನಮ್ಮಮ್ಮ ಅಲ್ಲಿ ಅದನ್ನ ಒಂಚೂರು ಕ್ಲೀನ್ ಮಾಡ್ಬಿಟ್ಟು ಕೊಟ್ಬಿಡ್ತೀನಿ ರವ ಅಂತ ಅದನ್ನ ಕೆಳಗಡೆ ಕುಡಿಸ್ಕೊತಾ ಐತೆ. ಸೊ ಕೆಳಗಡೆ ಅವ್ರು ಗುಡಿಸ್ಕೊತಾ ಇದ್ರೆ ನಾನಂತೂ ಓ ಹತ್ತು ನಿಮಿಷ ಕೂತ್ಬಿಟ್ಟೆ, ಸಾಕು ಎದ್ದೋಯ್ತು. ಆ ಮಾಸ್ಕ್ ಪಾಸ್ಕ್ ಎಲ್ಲ ಬಿಚ್ಚೆಸ್ತು. ಈ ಥರ ಆಗಿತ್ತು ಫೈನಲಿ ನನ್ನ ವ್ಯವಸ್ಥೆ. ಸಾಕಾಗೋಗಿದ್ದೆ. ಬೆಳಿಗ್ಗೆ ಹತ್ತು ಗಂಟೆಲ್ಲ ಹತ್ತಕ್ಕೆ ಮೂರು ಗಂಟೆ ಆದರೂ ಹೊಟ್ಟೆ ಕೆಟ್ಟಿಲ್ಲ ಅಂತಾರಲ್ಲ, ಹಂಗಾಯಿತು. ಆದರೂ ಒಂದು ಗಾದೆ ಇದು, ನಾನು ಯಾವಾಗಲೂ ಆ ಗಾದೆನ ನನ್ನ ಲೈವ್ಗಳಲ್ಲೂ ಹೇಳ್ತಿದ್ದೀನಿ, ಮಗನ ಮಾರಿ ಮಾರ್ಲಾಮಿ ಮಾಡಿ ಅಂತಾರೆ. ಹಂಗಂತ ಮಗನ ಮಾರಾಕ್ಬಿಡಿ ಅಂತ ಅಲ್ಲ, ಮಗನ್ ದುಡ್ಡಿಲ್ಲ ಅಂದರೆ ಮಗನ ಅದು ಮಾರ್ಬಿಟ್ಟು ಮಾಡಬೇಕು ಅಂತ ಹಿರಿಯವ್ರು ಹೇಳಿರೋದು. ನಮ್ಮಮ್ಮ ಕಾಫಿ ತಂದು ಕೊಡ್ತು. ಸೊ ಆಲ್ರೆಡಿ ಮೇ ಬಿ ಮೂರು ಗಂಟೆನೋ ಎರಡೂವರೆನೋ ಆಗಿತ್ತು ಅನಿಸುತ್ತೆ, ನಾನು ನೋಡಿರಲಿಲ್ಲ. ಸೊ ಟೈಮ್ ನೋಡೋಣ ಅಂತ ನೋಡಿದ್ರೆ ಕಾಫಿ ಇಡ್ತು. ಆ ಧೂಳು ಒಳಗಡೆ ಕಾಫಿ ಕುಡಿಯೋಕ್ಕೂ ಬೇಜಾರು, ಬಟ್ ಏನು ಮಾಡೋಣ, ಕೈಕಾಲು ಮುಖ ತೊಳ್ಕೊಂಡು ಕುಡಿಲೇಬೇಕಲ್ಲ, ಸುಸ್ತಾಯ್ತೈತೆ ಅಂದ್ಕೊಂಡು ನೋಡಿದ್ರೆ ಆಲ್ರೆಡಿ ಟೈಮ್ ಎರಡು ಹದಿನೈದು, ಎರಡು ಕಾಲಾಗಿತ್ತು. ಅಮ್ಮ ಒಂದು ಅವ್ಳ ಲೋಟದಲ್ಲಿ ಕಾಫಿ ಕಾಯಿಸ್ಕೊಡ್ತು. ಅದ್ರ ಜೊತೆ ಸ್ವಲ್ಪ ಬಿಸ್ಕೆಟು ಸ್ನ್ಯಾಕ್ಸ್ ತೊಗೊಂಬಂದಿದ್ವಲ್ಲ, ಅದನ್ನೆಲ್ಲ ತೊಗೊಂಡು ಸೊ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿಕೊಂಡು ಕಾಫಿ ಕುಡಿದ್ರೆ ಮೈಂಡ್ ನನಗೆ ರಿಲ್ಯಾಕ್ಸ್ ಆಗುತ್ತೆ ಆಲ್ವೇಸ್, ಕೆಲಸದಲ್ಲೂ ಅಷ್ಟೇ. ಸೊ ಡ್ಯೂಟಿ ಟೈಮಲ್ಲೂ ಹಾಗೇ ನಾನು. ಆಮೇಲೆ ನೀರು ಬಿಟ್ಟಿದ್ದೆ ನಮ್ಮ ಪುಣ್ಯಕ್ಕೆ, ಮೋಟ್ರ್ ಹಾಕೊಂಡು ಗುಡಿಸ್ಬಿಡೋಣ ಅಂದ್ಬಿಟ್ಟು ಎಲ್ಲ ಒದ್ರಿ ತೊಳೆಯೋಣ ಅಂದ್ಬಿಟ್ಟು ತೊಳಿತಾ ಇದ್ದೆ. ನಮ್ಮಮ್ಮ ಅಂತೂ ಬಿಟ್ಟರೆ ಹಂಚನ್ನು ತೊಳೆದು ಇಟ್ಬಿಡುತ್ತೆ, ಯಾಕಂದರೆ ಗೋಡೆನೂ ಸುಧಾ ತೊಳಿ ಅಂತ ಹೇಳುತ್ತೆ. ಏನೂ ಮಾಡೋಕ್ಕಾಗಲ್ಲ, ಗೋಡೆನೂ ಸುಧಾ ತೊಳಿತೀನಿ. ಅವ್ರು ಹೇಳ್ದಂಗೆ ಕೇಳಬೇಕಲ್ವ, ಇಲ್ಲಾಂದರೆ ಏನಾದರೂ ಆದರೆ ಆಮೇಲೆ ಉಗೀತದೆ ಅಂದ್ಬಿಟ್ಟು ಏನಾದರೂ ಅಕಸ್ಮಾತ್ ಹಂಚು ಏನಾದರೂ ತೊಳೆದು ಇಡಬೇಕು ಅಂತ ಹೇಳಿದ್ರೆ ಬೇಕಾದ್ರೆ ಹಂಚನ್ನು ತೊಳೆದು ನನ್ನ ಕೈಲಿ ತೊಳಸ್ಬಿಟ್ಟು ಮೇಲೆ ಇಡಿಸ್ಬಿಡ್ತಾರೆ. ಹಾಗೆ ಅಲ್ಲಿ ನಮ್ಮ ಮನೇಲಿ ಅಷ್ಟು ನೀಟಾಗಿ ಕಟ್ನಿಟ್ಟಾಗಿ ಹಬ್ಬ ಮಾಡ್ತೀವಿ. ನೆಕ್ಸ್ಟ್ ನೀರು ಬಿಟ್ಟಿಂದ ನಾನು ಫಾಸ್ಟ್ ಫಾಸ್ಟಾಗಿ ಎಲ್ಲ ತೊಳಿತಾ ಇದ್ದರೆ ಒಂದೆರಡು ಮನೆ ತೊಳೆದ್ವಿ. ಆ ಕಡೆ ಹೋಗೋಷ್ಟ್ರೊಳಗೆ ನೀರೇ ನಿಂತೋಯ್ತು, ಬೇಜಾರಾಯಿತು. ಕೆಳಗಡೆ ಅಂತೂ ಒಸಿ ಮಣ್ಣು ಬಿದ್ದಿರಲಿಲ್ಲ, ಆ ಮಣ್ಣೆಲ್ಲ ತೊಳೆದ್ವಿ. ಸುಸ್ತಾಗೋಯ್ತು ನನಗಂತೂ. ನೋಡಿ ಎಷ್ಟೈತೆ ಅಂದರೆ ಆ ಮಂಚದ ಕೆಳಗಡೆನೂ ಸುಧಾ ಹೋಗಿತ್ತು, ಒರೆಸಿ ಗಿಡ್ಸಿತ್ತು. ನಾವೇನಾದರೂ ನೀರು ತಂದು ತೊಳಿಬೇಕು ಅಂದಿದ್ರೆ ಇನ್ನೂ ಸುಸ್ತಾಗ್ಬಿಟ್ಟಿರ್ತಿರ್ತೀವಿ. ಸದ್ಯ ನೀರು ಬಂದಿದ್ದಕ್ಕೆ ನಮಗಂತೂ ನೆಮ್ಮದಿ ಅನ್ನಿಸ್ತು. ಈ video ಯಾಕಪ್ಪ ಮಾಡ್ತಾಳೆ ಇವ್ರ ಮನೆ ಧೂಳು ಹೊಳೆದ ಅನ್ಕೋಬೇಡಿ, ಹಳ್ಳೀಲಿ ಈ ಥರ ಹಬ್ಬ ಮಾಡ್ತೀವಂತ ಹೇಳ್ತಿದ್ದೀವಿ ಅಷ್ಟೇ. ಇದು ಹಬ್ಬದ ಪ್ರಿಪ್ರೇಷನ್ ಫಸ್ಟನೇ ವ್ಲಾಗ್ ಅಷ್ಟೇ, ಇನ್ನೂ ಬೇಜಾನ್ ವ್ಲಾಗ್ಸ್ ಇದೆ. ಯಾಕಂದರೆ ಹಬ್ಬಕ್ಕೆ ನೆಕ್ಸ್ಟ್ ಅದು ಇದು ಎಲ್ಲ ಮಾಡೋದಿದೆ, ಅದನ್ನೆಲ್ಲ ಅಪ್ಲೋಡ್ ಮಾಡ್ತಿರ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ವಾಚ್ ಮಾಡಿ. ಹಂಗೆ ತೊಳೆದು ಮುಗಿಸ್ಬಿಟ್ಟು ನಾನು ನೆಕ್ಸ್ಟ್ ಏನು ಮಾಡಿದೆ ಅಂತ ಹೇಳಿದರೆ, ಈ ಧೂಳಲ್ಲಂತೂ ಇರೋಕ್ಕಾಗಲ್ಲ, ಫ್ರೆಶ್ ಅಪ್ ಆಗಲೇಬೇಕು ಅಂದ್ಕೊಂಡು ನಮ್ಮ ಅಮ್ಮಂಗೆ ಹೇಳ್ದೆ, ಆ ಕಡೆದು ನೀನು ಮಾಡ್ಕೊಳ್ಳಮ್ಮ ನಂದು ಇಷ್ಟೇ ಅಂದ್ಬಿಟ್ಟು ಎಲ್ಲನೇ ಎತ್ತಿ ಸುತ್ತಿ ಇಟ್ಟರೆ ನಾನು ವ್ಯವಸ್ಥೆ ಇಲ್ಲಿ ನೋಡಿ ಯಾವ ಥರ ಆಗಿದ್ದೀನಿ ಅಂತ. ಫೈನಲಿ ಸಂಜೆ ಆಗಿ ಕತ್ಲಾಗ್ತೈತೆ, ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ. ಏ ಯಪ್ಪ, ಇವಾಗ ನನಗಂತೂ ಒಂದೇ ಸ್ನಾನ ಮಾಡಿ ಯಾವುದೂ ಊಟ ಬೇಡ, ಮಲ್ಕೊಬಿಟ್ರೆ ಸಾಕು ಅನ್ನಿಸ್ತಾ ಇತ್ತು. ಸೊ ನೆಕ್ಸ್ಟು ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ವಿಡಿಯೋಗೊಂದು ಪೋಸ್ ಕೊಟ್ಟು ಫ್ರೆಶ್ ಅಪ್ ಆಗಕ್ಕೆ ಹೋದೆ. ಆದ್ರೂ ಏನು ಅಲ್ಲಿ ಧೂಳೆಲ್ಲ ಕುತ್ಕೊಂಡು ಅಲರ್ಜಿ ಥರ ಆಯ್ತಾಯ್ತು ನನಗೆ. ನೆಕ್ಸ್ಟ್ ಹೋಗಿ ಫ್ರೆಶ್ ಅಪ್ ಆಗಿ ಪಟ್ ಅಂತ ಐದು ನಿಮಿಷಕ್ಕೆ ಬಂದರೆ ಈ ಥರ ನನ್ನ ಫೈನಲ್ ಲುಕ್ಕು ಆಯಿತು. ಫೈನಲಿ ಹೆಣ್ಮಕ್ಳು ಏನೇ ಆದ್ರೂ ಎಷ್ಟೇ ಕೆಲಸ ಮಾಡಿದ್ರು ಕ್ಯಾಮ್ರಾ ಮತ್ತು ಏನು ಮಿರರ್ ಸಿಕ್ಕಿದ್ರೆ ಪೋಸ್ ಕೊಡದೆ ಯಾವುದೇ ಕಾರಣಕ್ಕೂ ಇರಲ್ಲ. ನಾನು ಹಾಗೇನೆ ಆಲ್ರೆಡಿ ಕತ್ಲ ಆಯ್ತಾಯ್ತು, ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಸಾಕಾಗಿ ಬಂದಿದ್ದೆ. ಕಣ್ಣೆಲ್ಲ ನೋಡಿ ಹೆಂಗೆ ರಗರಗಿಸ್ತಾ ಇದೆ, ನಿದ್ದೆ ಮಾಡಿದ್ರೆ ಸಾಕು ಅನ್ನಿಸ್ತಾ ಇತ್ತು. ಸೊ ಈ ಥರ ಪೋಸ್ ಕೊಡ್ತಾ ಇದ್ದೆ. ಇನ್ನೂ ಎರಡು ಕ್ಲಿಪ್ ಇತ್ತು, ನಮ್ಮಮ್ಮ ಸಾಕಾಗಿದ್ದೀವಿ ಅಂತ ಹೇಳಿ ಮೆಂತ್ಯ ಮುದ್ದೆ ಮಾಡಿದ್ರು. ಜೊತೆಗೆ ಇನ್ನೊಂದೆರಡು ಕ್ಲಿಪ್ ಇತ್ತು, ಅದು ಹೇಗೆ ಡಿಲೀಟ್ ಆಯಿತೋ ಗೊತ್ತಿಲ್ಲ, ಅದು ಡಿಲೀಟ್ ಆಗಿಬಿಟ್ಟಿತ್ತು. ಎಷ್ಟು ಚೆನ್ನಾಗಿ ಮಾಡಿತ್ತು ಅಂದರೆ ಆ ಕ್ಲಿಪ್ನ ಆ್ಯಡ್ ಮಾಡಬೇಕು ಅಂತ ತುಂಬ ಖುಷಿಯಲ್ಲಿ ಆ್ಯಡ್ ಮಾಡಿದೆ, ಬಟ್ ಅದು ಹೆಂಗೋ ಡಿಲೀಟ್ ಆಗಿಬಿಡ್ತು, ಬೇಜಾರಾಯಿತು. ಫಸ್ಟ್ ಟೈಮ್ ಒಂದೆರಡು video ಡಿಲೀಟ್ ಆಗಿದ್ದು. ಸೊ ಹೋದ್ರು ಹೋಗ್ಲಿ ಅಂತ ಹೇಳಿ ಈ ಥರ ನಾನು ಫೈನಲ್ ಆಗಿ ಸಾಕಾಗಿ ರೆಡಿಯಾಗಿ ಬಂದೆ. ಇಲ್ಲಿ ನೋಡಿ ನನ್ನ ಕಣ್ಣತ್ರ ಎಲ್ಲ ಡಸ್ಟ್ ಅಲರ್ಜಿಗೆ ಹೇಗಾಗಿದೆ ಅಂತ. ಸೊ ಹೇಗಾದರೂ ಆಗಲಿ ಅಂದ್ಕೊಂಡು ನಾನು ನೆಕ್ಸ್ಟ್ ಬಿಚ್ಚಿ ಒಂದಷ್ಟು ತಲೆಲ್ಲ ಒದ್ರುಕೊಂಡು ಪೋಸ್ ಕೊಡ್ತಾ ಇದ್ದೆ. ಆ ಥರ ಖುಷಿ ಆಗ್ತಾಯಿತ್ತು. ಈ ವೈ ಟಿ ಸ್ಟಾರ್ಟ್ ಮಾಡಿದಾಗಿಂದನೂ ಇಲ್ಲಿವರೆಗೂ ನನ್ನ ಹೇರ್ ಗ್ರೋತ್ ಜರ್ನಿ ತುಂಬಾ ಇದೆ. ಝೀರೋ ಸ್ವಲ್ಪನೇ ಹೇರ್ ಇತ್ತು ನಾನು ಸ್ಟಾರ್ಟ್ ಮಾಡಿದಾಗ, ಇವಾಗ ಫೈನಲಿ ಇಷ್ಟು ಬೆಳೆದಿದೆ. ಖುಷಿ. ಇನ್ನು ಒಂದು ಹತ್ತು ಮನ್ ಹತ್ತು ತಿಂಗಳಿಗೆ ಇಷ್ಟೊಂದು ಬೆಳೀತಲ್ಲ ಅಂತ ಹೇಳ್ದು ಖುಷಿ ಆಯಿತು. ಸೊ ಮನೆ ಕ್ಲೀನಿಂಗ್ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಂಡಿದ್ದು ನನಗೂ ಖುಷಿ ಆಯಿತು. ನಮ್ಮ ಮನೆ ಕ್ಲೀನಿಂಗ್ ನಮ್ಮ ಮನೇನ ತೋರಿಸಿದ್ದು. ಇದೇ ಥರ ನನ್ನ ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ. ಸೊ ಈ ಥರ ಇವತ್ತು ದಿನ ಎಂಡ್ ಆಯಿತು. ಬೆಳಿಗ್ಗೆ ಎದ್ದು ತಗೊಂಡ ಸಂಜೆ ಇರೋ ತನಕನೂ ಕೆಲಸ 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 ಕೆಲಸ. ಹಳ್ಳೀಲಿ ಹೆಣ್ಮಕ್ಳು ಇವೆಲ್ಲ ಮಾಡಿ ನಮಗೆ ಅಭ್ಯಾಸ ಇರುತ್ತೆ. ಇಲ್ಲಿ ನೋಡಿ, ಇವಾಗಲೂ ಹೇಳ್ ಇವಾಗ ಹೇಳ್ತಾ ಇದ್ದೀನಿ ಎಷ್ಟು ಡಸ್ಟ್ ಅಲರ್ಜಿ ಆಗಿದೆ ಅಂತ. ನನಗೆ ಸೆನ್ಸಿಟಿವ್ ಏರಿಯಾದಲ್ಲಿ ಧೂಳು ಬಂದರೆ ಜಾಸ್ತಿ ಅಲರ್ಜಿ ಆಗುತ್ತೆ. ಇಷ್ಟ ಆಗಿತ್ತು ಇವತ್ತಿನ ಕತೆ. ಮತ್ತೆ ಸಿಗೋಣ ಇನ್ನೊಂದು video ಜೊತೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ, ವಿಡಿಯೋಸ್ ನೋಡ್ತಾ ಇರಿ. Thank you, bye bye all. ಎಲ್ಲರಿಗೂ ಮತ್ತೊಮ್ಮೆ thank you so much, bye bye.